ಸೋಮವಾರ ಸಂಜೆ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ತಿರುಮಣಿ ಸಮೀಪದ ಆರ್ ಅಚ್ಚಮ್ಮನಹಳ್ಳಿ ರಸ್ತೆಯಲ್ಲಿ ಸಬ್ ಸ್ಟೇಷನ್ ನಿರ್ಮಾಣ ಕಾಮಗಾರಿಯನ್ನು ಜೆಎಸ್ಡಬ್ಲ್ಯೂ ಕಂಪನಿಯ ಅಮರ್ರಾಜ್ ಎನ್ನುವ ವ್ಯಕ್ತಿಗೆ ಕಾಮಗಾರಿ ನಿರ್ವಹಣೆಗೆ ಗುತ್ತಿಗೆ ನೀಡಿತ್ತು. ಈ ವೇಳೆ ಯಾವುದೇ ರೀತಿಯ ಪರವಾನಗಿ ಪಡೆಯದೆ ಅಕ್ರಮವಾಗಿ ಬ್ಲಾಸ್ಟಿಂಗ್ ನಡೆಸಲಾಗುತ್ತಿತ್ತು ಎನ್ನಲಾಗಿತ್ತು. ಸೋಮವಾರ ಬೆಟ್ಟದ ಪಕ್ಕದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಆ ಒಂದು ಬೆಂಕಿ ಸ್ಫೋಟಕ ವಸ್ತುಗಳನ್ನು ಸಂಗ್ರಹಿಸಿದಂತಹ ಸ್ಥಳಕ್ಕೆ ವ್ಯಾಪಿಸಿದ್ದರಿಂದ ಅಲ್ಲಿದ್ದ ಬಸವರಾಜು ಎನ್ನುವ ರಾಯಚೂರು ಮೂಲದ ಕಾರ್ಮಿಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಮತ್ತೊಬ್ಬ ಕಾರ್ಮಿಕ ಶಿವಯ್ಯ ತೀವ್ರವಾಗಿ ಗಾಯಗೊಂಡಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ. ಸದ್ಯ ಘಟನಾ ಸ್ಥಳಕ್ಕೆ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಅಬ್ದುಲ್ ಖಾದರ್ ಅವರು ಮತ್ತು ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿ ಸ್ಥಳ ಪರಿಶೀಲಿಸಿ ಘಟನಾ ಸ್ಥಳದ ಸಮೀಪದಲ್ಲಿದ್ದ ಟ್ರ್ಯಾಕ್ಟರ್ ಒಂದರಲ್ಲಿನ ಐವತ್ತಕ್ಕೂ ಅಧಿಕ ಅಕ್ರಮ ಜಿಲೆಟಿನ್ ಕಡ್ಡಿಗಳನ್ನು ಪತ್ತೆ ಹಚ್ಚಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಘಟನೆಯ ಬಗ್ಗೆ ಸ್ಥಳೀಯ ಮುಖಂಡ ಕೋನಪ್ಪ ಮಾತನಾಡಿ, ಕೆಎಸ್ಪಿ ಡಿಸಿಎಲ್ ಅಧಿಕಾರಿಗಳು ಕಮಿಷನ್ ಆಸೆಗಾಗಿ ಅಕ್ರಮ ನಡೆಸಿದ್ದಾರೆ. ಮೃತರ ಕುಟುಂಬಕ್ಕೆ ನಲವತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಆಗ್ರಹಿಸಿದ್ದಾರೆ.
ಎಪ್ಪತ್ತು ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಯಾವುದೇ ಮಾಹಿತಿ ತಿಳಿಸಿಲ್ಲದಂಗೆ ನಿನ್ನೆ ಯಾವುದೋ ಕಡೆಯಿಂದ ಬೆಂಕಿ ಬಂತು. ಬೆಂಕಿ ಆರೋ ಬೆಂಕಿ ಅದಕ್ಕೆ ಬರುತ್ತೆ ಅಂತ ಅನ್ನೋ ಟೈಮಲ್ಲಿ ಅದನ್ನ ಸೇವ್ ಮಾಡಿ ಅದನ್ನೆಲ್ಲ ತೆಗೆದು ಸೈಡ್ ಹಿಡ್ದಕ್ಕೆ ಹೋಗಿ ಅದು ಬ್ಲಾಸ್ಟ್ ಆಗಿ ಓರ್ವ ವ್ಯಕ್ತಿ ಬಸವರಾಜ್ ಅನ್ನೋರು, ರಾಯಚೂರು ಡಿಸ್ಟಿಕ್ ಅವರು ಮರಣ ಹೊಂದಿದ್ದಾರೆ. ಅದು ನಮಗೆಲ್ಲ ತುಂಬಾ ಬೇಜಾರಾಗೋ ವಿಷಯ. ಇನ್ನೊಬ್ರು ಇದೇ ಅಚ್ಚಂನಹಳ್ಳಿ ಗ್ರಾಮದ ಗಾರೆ ಕೆಲಸಕ್ಕೆ ಹೋಗುವ ಶಿವಯ್ಯನವರಿಗೆ ಕಣ್ಣು ಹೋಗಿದೆ. ಅದಕ್ಕೆ ಶಸ್ತ್ರಚಿಕಿತ್ಸೆ ನಡೀತಾ ಇದೆ. ನಲವತ್ತೈದು ವರ್ಷ ಆಗಿದ್ದು ಅವರು ಇವತ್ತು ನಮ್ಮ ಜಾಗದ, ನಮ್ಮ ಗ್ರಾಮದ ಜಮೀನಿನಲ್ಲಿ ಮರಣ ಹೊಂದಿದ್ದಿರೋದು ಬೇಜಾರಾಗಿದೆ. ಅವ್ರಿಗೆ ಕನಿಷ್ಠ ಒಂದು ನಲವತ್ತರಿಂದ ಐವತ್ತು ಲಕ್ಷ ಏನು ನಷ್ಟ ಪರಿಹಾರ ಕೊಡಬೇಕು.
ತಿರುಮಣಿ ಪೊಲೀಸರು ಸದ್ಯ ಐದು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. Thimmaiah, E news TV, Tumakuru.